ಬೆಳಗಾವಿಯ ಕೆಲವೊಂದು ಗ್ರಾಮ ಪಂಚಾಯಿತಿಗಳೊಳಗಡೆ ಸರ್ಕಾರಿ ದಾಖಲೆ ಪತ್ರಗಳನ್ನ ಮತ್ತು ಪಹಣಿ ಪತ್ರಗಳನ್ನ ಅದು ಅಧಿಕೃತವಾಗಿ ಕೈಬರಹ ಉತ್ತಾರಗಳನ್ನ ಮರಾಠಿ ಒಳಗಡೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿ ಮೊನ್ನೆ ಸ್ವಲ್ಪ ಭಾಷಾ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಬೆಳಗಾವಿಗೆ ಬಂದಂತ ಸಂದರ್ಭದಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡರುಗಳು ಆ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ದಾಖಲೆ ಪತ್ರಗಳನ್ನ ಮರಾಠಿಯಲ್ಲಿ ಕೊಡ್ಬೇಕು ಅಂತ ಹೇಳಿ ಒಂದು ಒತ್ತಾಯ ಮಾಡಿದಂತ ಸಂದರ್ಭದಲ್ಲಿ ಆಯೋಗದ ಅಧ್ಯಕ್ಷರು ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಜಿಲ್ಲಾಧಿಕಾರಿಗಳು ಅದನ್ನ ಒಪ್ಕೊಂಡಿದ್ರು. ಅದನ್ನ ವಿರೋಧಿಸಿ ನಾವು ಬೆಳಗಾವಿಯ ಕನ್ನಡ ಪರ ಹೋರಾಟಗಾರರು, ಹಿರಿಯರು ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವೆಲ್ಲ ಸೇರ್ಕೊಂಡು ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ನಮ್ಮ ಮತ್ತು ಜಿಲ್ಲಾ ಬೆಳಗಾವಿಯ ಜಿಲ್ಲಾಧಿಕಾರಿಗಳ ನಡುವೆ ಒಂದು ಮಾತಿನ ಚಕಮಕಿ ನಡೀತು. ಇಲ್ಲ, ನಾನು ಮರ ಅದು ಕಾನೂನು ಇದೆ, ನಾನು ಮರಾಠಿ ಒಳಗ್ ದಾಖಲೆ ಪತ್ರಗಳನ್ನ ಕೊಡ್ತೀನಿ ಅಂತ ಹೇಳಿ ನಮ್ ಜೊತೆನೆ ಒಂದು ಮಾತಿನ ವಾಗ್ವಾದಕ್ಕೆ ಆಯ್ತು. ಅಂತ ಸಂದರ್ಭದಲ್ಲಿ ಈ ಕಂಡಕ್ಟರ್ ಪ್ರಕರಣ ಇನ್ನೂ ಕೂಡ ಮಾಸಿಲ್ಲ. ಬೆಳಗಾವಿಯ ಜನತೆ ಬಹಳ ದೊಡ್ಡ ಹೋರಾಟವನ್ನ ನೋಡಿದ್ದಾರೆ ಕಂಡಕ್ಟರ್ ವಿಚಾರದೊಳಗ, ಭಾಷೆ ವಿಚಾರದೊಳಗ. ಹಾಗಾಗಿ ಇಂತಹ ಸಂದರ್ಭದೊಳಗಡೆ ಇಲ್ಲಿಯ ಕೆಲ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಕೆಲವೊಂದು ಪಂಚಾಯಿತಿಯ ಅಧ್ಯಕ್ಷರುಗಳು ಸೇರ್ಕೊಂಡು ಅದು ಮಾನ್ಯತೆ ಇಲ್ಲದೆ ಇರುವಂತ ಕೈಬರ ಉತ್ತಾರಗಳನ್ನ ಮರಾಠಿ ಒಳಗೆ ದಾಖಲೆ ಪತ್ರಗಳು ಕೊಡ್ತಾ ಇದಾರೆ. ಅಂದ್ರೆ ಇದೆಲ್ಲೋ ಒಂದ್ ಕಡೆ ಅನುಮಾನ ಆಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರಿಗೆ ಏನೋ ಆದೇಶ, ಮೌಖಿಕವಾಗಿ ಆದೇಶ ಮಾಡಿದಾರೋ ಏನೋ ಅಧಿಕೃತವಾಗಿ ಪತ್ರ ಬರೆದ ಆದೇಶವನ್ನು ಮಾಡಿದಾರ ಅನ್ನುವಂಥದ್ದು ನಮ್ಗೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವಿವತ್ತು ಒಂದು ವಿನಂತಿ ಅಥವಾ ಎಚ್ಚರಿಕೆ ಅಂತ ತಿಳ್ಕೊಂಡ್ರು ಗೊತ್ತಿಲ್ಲ. ಬಹಳಷ್ಟು ಹಿಂದಿನ ಅಧಿಕಾರಿಗಳು, ಬೆಳಗಾವಿಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಬೆಳಗಾವಿಯ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಇಲ್ಲಿಯ ಕನ್ನಡದ ಉಳಿವಿಗಾಗಿ, ನಾಡು ನುಡಿಗೋಸ್ಕರ, ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿ ಅನ್ನೋಗೋಸ್ಕರ ಸಾಕಷ್ಟು ಅಧಿಕಾರಿಗಳ ಶ್ರಮ ಇದೆ, ಅವರ ತ್ಯಾಗ ಇದೆ. ಇಂಥ ಸಂದರ್ಭದೊಳಗಡೆ ನೀವು ಅವ್ರಿಗೆ ಅವ್ರನ್ನೆಲ್ಲ ಕೂಡ ವಿರೋಧಿಸಿ ಕನ್ನಡಿಗರನ್ನ ವಿರುದ್ಧವನ್ನ ಕಟ್ಕೊಂಡು ಇಲ್ಲಿ ಒಂದು ಭಾಷೆಯ ವಿಚಾರ ಸಂಬಂಧಪಟ್ಟಂಗ ಈ ಸರ್ಕಾರದ ದಾಖಲೆ ಪತ್ರಗಳನ್ನ ನೀವು ಮರಾಠಿ ಒಳಗ ಕೊಡ್ತೀರಿ ಅಂತಂದ್ರೆ ನಾವ್ ಯಾರು ಕೂಡ ಸುಮ್ನೆ ಕುಡ್ಕೊ ಸುಮ್ನೆ ಕೂಡುದಿಲ್ಲ, ಮತ್ತೆ ಇದನ್ನ ಸಹಿಸುದೂ ಇಲ್ಲ. ಹೀಗಾಗಿ ಮತ್ತೆ ಕನ್ನಡಿಗರು ಒಂದ್ ಕಡೆ ಸೇರ್ಕೊಂಡು ಬಹಳ ಮತ್ತೊಂದು ಬೆಳಗಾವಿಯ ದೊಡ್ಡ ಆಂದೋಲನಕ್ಕ ಆಂದೋಲನ ಬೆಳಗಾವಿ ಒಳಗ ಆಗ್ತದ ಅಂತ ನಾ ಹೇಳ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತು ಈ ಮುಖಾಂತರ ತಮಗೆ ಒತ್ತಾಯನ ಮಾಡ್ತಾ ಇದೀವಿ, ಇದನ್ನ ತಕ್ಷಣವೇ ನಿಲ್ಲಿಸುವಂತ ಕೆಲಸ ಆಗಬೇಕು. ಇಲ್ಲ ಅಂದ್ರೆ ತಮ್ಮ ಕಚೇರಿ ಎದುರಿಗೆ ಬಂದು ಒಂದು ಧರಣಿಯನ್ನ ಮಾಡ್ತಾ ಇದೀವಿ. ಕನ್ನಡ ವಿರೋಧಿ ಜಿಲ್ಲಾಧಿಕಾರಿಗಳನ್ನ ಓಡಿಸಿ ಬೆಳಗಾವಿಯನ್ನ ಉಳಿಸಿ ಅನ್ನುವಂತ ಆಂದೋಲನ ನಾವು ಪ್ರಾರಂಭ ಮಾಡ್ಬೇಕಾಗತ್ತೆ. ಆಮೇಲೆ ಪಂಚಾಯಿತಿಯ ಎಲ್ಲೆಲ್ಲಿ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದಾರೆ ಅವರ ತಕ್ಷಣವೇ ನಿಲ್ಲಿಸ್ಬೇಕು. ಕೊಟ್ಟಂತ ಮಾನ್ಯತೆ ಇಲ್ಲಂತ ಕೊಟ್ಟಂತ ಪಹಣಿ ಪತ್ರಗಳನ್ನ ರದ್ದುಪಡಿಸ್ಬೇಕು, ಮತ್ತೆ ಆ ಅಧಿಕಾರಿಗಳ ಮೇಲೆ ಸೂಕ್ತವಾದಂತ ಕ್ರಮವನ್ನು ತಗೊಳ್ಬೇಕು ಅಂತ ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.